ಹಾಯ್, ಇದು ಪಾರ್ಟ್ ಟೂ ವಿಡಿಯೋ. ಯಾಕಂದರೆ ಆ ಒಂದು ವಿಡಿಯೋದಲ್ಲಿ ಜಾಸ್ತಿ ವಿಡಿಯೋ ಆಯಿತು, ಸೊ ಅದಕ್ಕಾಗಿ ಪಾರ್ಟ್ ಟೂ ಮಾಡಿದ್ದೀನಿ.
ಅಮ್ಮ ವಡೆ ಹಾಕ್ತಿ, ಅಮ್ಮ ವಡೆ ಹಾಕ್ತಿ ಬಿಡು, ಬಡಿತಾಳ ಮಮ್ಮಿ.
ಸೊ ಜಾತ್ರೆಗೆ ಹೋಗೋಕೆ ನಾನು ರೆಡಿ ಆಗಿದ್ದೀನಿ. ಸೊ ಇವರು ಎಲ್ಲ ರೆಡಿ ಆಗಿದ್ದಾರೆ. ಇನ್ನು ನಮ್ಮ ಮಮ್ಮಿ ಒಂದು ಜಡೆ ಹಾಕ್ಕೊಂಡ್ರೆ ಆಯಿತು. ಸೊ ನಮ್ಮ ಸಿಸ್ಟರ್ ರೆಡಿ ಆಗಿದ್ದಾಳೆ, ಲಿಪ್ಸ್ಟಿಕ್ ಹಚ್ಕೊತಿದ್ದಾಳೆ. ಸೊ ಹೋಗ್ಬೇಕೀಗ ಜಾತ್ರೆಗೆ. ಸೊ ಅಕ್ಕ ಈ ಥರ ರೆಡಿ ಆಗಿದ್ದಾಳೆ, ಸೊ ಮಗಳು ಈ ಥರ ರೆಡಿ ಆಗಿದ್ದಾರೆ. ಆಯ್ತು ಚಿನ್ನಿ, ಚಿನ್ನಮ್ಮ ಮಧ್ಯಾಹ್ನ ಮಲಗಿದ್ಲು, ಸೊ ಅದೇ ಗುಂಗಲ್ಲಿ ಇನ್ನೂ ಇದ್ದಾಳೆ. ಲಿಪ್ಸ್ಟಿಕ್ ಹಚ್ಕೊಂಡಿಯಾ? ಎಲ್ಲಿ? ಹ್ಞೂ, ಸ್ಮೈಲ್ ಮಾಡ. ಕೆಮ್ಮು ಹೋಗ್ಬಿಟ್ಟಿದೆ ಪಾಪ. ಅಕ್ಕೋರು ರೆಡಿ ಆಗಿದ್ದಾರೆ ನೋಡಿ ಗೈಸ್, ಲಂಗ ಪೈಟ್ ಹಾಕ್ಕೊಂಡಿದ್ದಾರೆ. ಈಗ ಇನ್ನೂ ಸ್ವಲ್ಪ ಅವರಮ್ಮ ಕಾಡಿಗೆ ಹಚ್ಚಿ ಮೇಕಪ್ ಮಾಡ್ತಾರೆ ಈಗ. ಸಾಕು ಬಿಡು ಯಪ್ಪ, ಆಸರ ಆಗಿತ್ತು. ಸೊ ಶ್ರಾವಣ್ಯರು ಹೊರ ಹೊರಗೆ ತೊಗೊಂಬಂದಿದ್ದೀವಿ ಕನ್ನಡಿ, ಯಾಕಂದ್ರೆ ಫ್ಯಾನ್ ಇಲ್ಲ, ಒಳಗಡೆ ಲೈಟ್ ತೆಗ್ದಿದ್ದಾರೆ. ನಮ್ಮಮ್ಮರಿಗೆ ರೆಡಿ ಆಗ್ತಾರೆ. ಬನ್ನಿ ಜಾತ್ರೆಗೆ ಹೋಗ್ಬೇಕೀಗ ನೆಕ್ಸ್ಟ್. ಮೀ my baby ಆಯ್ ಮಾಡಿ. ಯಾಕೆ ಚಿನ್ನಿ ಬರಲ್ಲ ನೀನು ಜಾತ್ರೆಗೆ? ಅವಳು ಮಲಗಿದ್ಲು, ಸೊ ಎದ್ದಿದ್ದಾಳಲ್ಲ, ಸೊ ಅದೇ ಮೂಡಲ್ಲಿದ್ದಾಳೆ ಪಾಪ. ಈ ಬಿಸಿಲಿಗೆ ಜಾಸ್ತಿ ಮೇಕಪ್ ಹಾಕೊಂಬಿಟ್ಟಿನಿ, ಫುಲ್ ಆವಾಗಲೇ ಸೆಕೆ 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 ಸ್ಟಾರ್ಟ್ ಆಗಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗಬೇಕು. ಸೀರೆ ಹಾಕ್ಕೊತಿದ್ದೆ, ಸೊ ಈ ಬಿಸಿಲಲ್ಲಿ ಸೀರೆ ಉಟ್ಕೊಳೋದಾಗಲ್ಲ ಅಂತ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸೊ ನೋಡಬೇಕು ಜಾತ್ರೆ ಜನ ಎಲ್ಲ ಯಾವ ಥರ ಇರ್ತಾರಂತ. ನಮ್ಮಮ್ಮ ಜನಕ ಮುಂಚೆಲೆ ಹೋಳಿಗೆ ಕೆಡಿಸಿದ್ರಲ್ಲ ಅವರೇ. ಸೊ ನಮ್ಮ ಸಿಸ್ಟರ್, ಸೊ ಇನ್ನೊಬ್ಬ ಸಿಸ್ಟರ್, ನಮ್ಮ ಬೇಬಿ. ಹೋಗೋದೇ ಈಗ ರೆಡಿ. ಕಣ್ಣಲ್ಲೂ ನೀನೆ ನಾನು ನಮ್ಮಮ್ಮ. ಹೋಗ್ಬೇಕೀಗ, ಹೋಗೋಣ ಬನ್ನಿ. ಸೊ ಜಾತ್ರೆಗೆ ಹೋಗಕ್ಕ ಹೋಗ್ತಾ ಇದ್ದೀವಿ. ಶ್ರಾವಣರ್ ನೋಡಿ. ಸೊ ಅವರು ನಮ್ಮನ್ನು ನೋಡ್ಕೊತ ನಿಂತಿದಾರ. ಏ ಮುಖ ಮುಚ್ಕೊಂತಾರ ನಮ್ಮ ಶ್ರಾವಣಿ ಫ್ರೆಂಡ್ಸ್. ಶಿವಮ್ಮವ್ರ ಎಂಟ್ರಿ ಆಯಿತು. ಸೊ ಶಿವಾನಿ ಅವ್ರು ಬಂದರು, ಇನ್ನೂ ಬಿಸಿಲಿದೆ, ಸೊ ಅದಕ್ಕೆ ನಮ್ಮ ಮೇಕಪ್ ಎಲ್ಲ ಇಲ್ಲೇ ಹೋಯ್ತು. ಸೊ ಇರೋದ್ರಲ್ಲೇ ಮೇಂಟೈನ್ ಮಾಡ್ಬೇಕು ಜಾತ್ರೆಗಷ್ಟು.
ಬನ್ನಿ ಫ್ರೆಂಡ್ಸ್, ನೀವು ಕೂಡ ನಮ್ಮೂರ್ ಜಾತ್ರೆನ ನೋಡೋಣ.
ಶಿವ
ಎಲ್ರಿಗೂ ಹ್ಯಾಪಿ ಯುಗಾದಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ.
ಗೈಸ್, ಇದು ಗೌರಮ್ಮೆ ಜಾತ್ರೆಯಲ್ಲಿ ಕುತ್ಕೊಂಡಿದ್ನಲ್ಲ ಅದೇ ಪ್ಲೇಸ್. ಜನ ಇನ್ನು ಈಗ ಸ್ಟಾರ್ಟ್ ಆಗಿದಾರ, ಇನ್ನು ಜನ ಇನ್ನು ಈಗ ಬರ್ತಾರ ಈಗ.
ಸೊ ಫಸ್ಟ್ನೇ ತೇರ್ ಎಂಟ್ರಿ ಆಯ್ತು ಗಾಯ್ಸ್.
ಗಾಯ್ಸ್, ಇವ್ರ ಹಿಂದೆ ಬಂದಿದ್ದೀನಿ ನೋಡಿ. ನಾನು ಬರೀ ವಿಡಿಯೋ ಗಾಯ್ಸ್, ನೋಡಿ ಗಾಯ್ಸ್, ನಾನು ಸುಮ್ಮನೆ ವೇಸ್ಟ್.
ನಿಮ್ ಸಣ್ಣ ಎಲ್ಲ
ಜೈ ಹುಚ್ಚಂಗಪ್ಪ, ಹುಚ್ಚಂಗಪ್ಪಗೆ ಜೈ ಅನ್ಬೇಕಂತ ನಮ್ಮಮ್ಮಿ.
ಜಾತ್ರೆಯ ನೋಡೋಕೆ ನೋಡಿ ಕೊಂಡಾಡೋಕೆ ಶಿವನೇ ಅವತಾರವ ಎತ್ತಿ ಬಂದಾಯ್ತು. ಸೊ ಇಲ್ಲಿ ಮರ ಇದೆ ಗಾಯ್ಸ್, ಅಡ್ಡ.
ಅಲ್ಲವೇ ತಮ್ಮದ ಹೋಗಿ ತೇರೋಯ್ತು.
ಸೂರ್ಯ ನೋಡಿ ಗಾಯ್ಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ. ನನ್ನ ಫೋನಲ್ಲಿ ಕ್ಲಿಯರ್ ಆಗಿ ಕಾಣಲ್ಲ ಅಂತ ನಿಮ್ಗೆ ಎಷ್ಟೋ ಸಾರಿ ಹೇಳಿದ್ದೀನಿ. ಸೊ ಕಂಡಷ್ಟೇ ನೋಡ್ಕೊಳ್ರಪ್ಪ. ಸೊ ತೇರ್ ಮುಂದಕ್ಕೆ ಹೋಯ್ತು, ನಾವೀಗ ದೇವಸ್ಥಾನದ ಹತ್ರ ಹೋಗ್ಬೇಕು. Same same but different.
friends, ನಾವು ನಮ್ಮೂರ್ ಜಾತ್ರೆಯಲ್ಲಿ ತೇರ್ ನೋಡ್ಲಿಕ್ಕೆ ಬಂದಿದೀವಿ. ಹಾಗೆ ಫೋಟೋ ಶೂಟ್ ಮಾಡ್ಕೊಂಡ್ ಬಂದ್ ಮಾಡ್ತೀವಿ ಫ್ರೆಂಡ್ಸ್.
So bus stand ಹತ್ರ ಬಂದ್ವಿ ಗೈಸ್.
ಸ್ವಲ್ಪ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೀವಿ.
ತೇರ್ ಆ ಕಡೆ ಹೋಯ್ತು, ನಾವ್ ಈ ಕಡೆ ಬಂದ್ವಿ.
ಹುಚ್ಚ ಗಣೇಶ ಆಂಜನೇಯನ್ ಮಾಲೆ ಹಾಕ್ಬಿಟ್ಟ ನಾನು.
ಬಯಲಾಟ ಐತೆ ಇವತ್ತು ನೈಟ್. ಸೊ ಗುಡಿ ಹತ್ರ ಹೋಗ್ಬೇಕೀಗ. ನೋಡೋಕೆ ಅಂಕಲ್ಗಳೆಲ್ಲ ವೈಟ್ ವೈಟ್.
ಗೈಡ್ಸ್ ನೋಡಿ ಗೈಡ್ಸ್, ಬೈಲ ಸ್ವಾತಿ ಅಕ್ಕ.
ಹಾಪ ಹೌದಾ?
ಸೊ ಇದೇ ದೇವಸ್ಥಾನ ಗಾಯ್ಸ್. ನಮ್ಮಮ್ಮರೆಲ್ಲೋ ಕಾಣ್ತಾ ಇಲ್ಲ, ಇನ್ನು ತೇರ್ ಬಂದೆ ಬರುತ್ತೆ. ನಾ ಬೆಳಗ್ಗೆನೆ ಹೋಗಿ ಬಂದೆ.
ನಾನು ಇವಾಗ ಬಂದಿನಲ್ಲ.
ಸೊ ಇವ್ರು ಯಾರಂತ ಗೊತ್ತಾಯ್ತಲ್ಲ ಗಾಯ್ಸ್, ನಮ್ ಜನನಿ, ನಮ್ ಚಿಕ್ಕಿ. ಹಾಯ್, ಬರ್ರಿ ತೇರ್ ನೋಡಕ್ ಎಲ್ಲಾರು. ನಾವ್ ತೇರ್ ನೋಡಿ ಬಂದಿದೀವಿ ಆಗ್ಲೇ. ಹೇಳೋದ್ ಹೇಳಿ ನಮ್ಮಮ್ಮ ನಾಚ್ಕಂತ. ಅವಾಗ್ಲೇ ಎಲ್ಲ ನೀರ್ ನೀರ್ ಆಗ್ಬಿಟ್ಟಿದ್ದಾರೆ ಬಿಸ್ಲಿಗೆ. ಸೊ ಇದು ನಿನ್ನೆ ನೈಟಿಂದ ಹೂವಿನ ಪಲ್ಲಕ್ಕಿ ಅಕ್ಕ ಗ ಅವಾಗ್ಲೇ ಅಳ್ತಾ ಇದ್ಲಲ್ಲ ಗಾಯ್ಸ್, ಇವನಿಗಾಗಿ ಅಳ್ತಾ ಇದ್ದಿದ್ದು, ಇವನಿಗೋಸ್ಕರ ಅಳ್ತಾ ಇದ್ಲು. ಮಸ್ತಲ್ಲ ಇವನಂತ್ರು ಚಿನಿಯ. ಸೊ ಈಗ ತೇರ್ ಬರೋದ್ ಕಾಯ್ಬೇಕಷ್ಟೆ. ಬೆಳಕಿದ್ದಿದ್ ಕತ್ಲಾಯ್ತು ಗಾಯ್ಸ್, ಅವಾಗಿಂದ ತೇರ್ ವೇಟ್ ಮಾಡ್ತಾ ಇದೀವಿ, ಇನ್ನೂ ಬರ್ತಾ ಇಲ್ಲ. ಸೊ ಹೀರೋಯಿನಿಯರ್ ನೋಡಿ
ನೋಡಿ ಫ್ರೆಂಡ್ಸ್, ನಾನು ಚೆನ್ನಾಗಿ ಕಾಣಿಸ್ತೀನಿ.
ಎಲ್ಲಾರು ನಮ್ಮನ್ನೇ ನೋಡ್ತಾ ಇದಾರ ಅಂತಂದು ಇವ್ರಿಬ್ರದ್ದು ಅವಾಗ್ಲಿಂದ ಚಿಂತೆ. ನೋಡ್ಲಿ, ಜನ ಇರೋದೇ ನೋಡಕ್ಕಾಗಿ. ಗಾಯ್ಸ್ ಇವಳು ನನ್ನ ಫ್ರೆಂಡ್.
ಈಕೆ ಕಳ್ಳಿ ಮಾಡ್ದಂಗ್ ಮಾಡ್ತಾಳ.
ಸೊ ಇವಳು, ನಾನು, ಇವಳು ಮೂರ್ ಜನ ಸೆಕೆಂಡ್ ಪಿ ಯು ಸಿ ಇದ್ದಾಗ ಬೆಸ್ಟ್ ಫ್ರೆಂಡ್ಸ್. ಇವಾಗ್ಲೂ ಅಷ್ಟೇ ಕ್ಲೋಸ್ ಆಗಿದೀವಿ. ಸೊ ಇವಳದು ಮ್ಯಾರೇಡ್ ಆಗಿದೆ, ನಮ್ದು ಮ್ಯಾರೇಜ್ ಆಗಿಲ್ಲ ಅಷ್ಟೇ. ಸೊ ನೋಡ್ರಿ ಏನ್ ಡಿಫ್ರೆಂಟ್ ಅದಾಳು. ಹ್ಯಾಪಿ ಹ್ಯಾಪಿ ಯುಗಾದಿ.
Same to you.
ತೇರು ಬಂತು ಗಾಯ್ಸ್, ಅದ್ರ ಜಾಗ ಬಂತು. ಹೋಗಿರ ಹೋಗಿರ. ಇನ್ನ ಒಂದ್ ಆ ಕಡೆ ಐತಿ.
ತೇರು ಅದ್ರ ಜಾಗಕ್ಕೆ ಬಂತು ಗಾಯ್ಸ್. ಈಗ ನಮ್ದು ಮನೆಗೆ ಹೋಗೋದು ಅಷ್ಟೇ ಬಾಕಿ. ಮೇಕಪ್ ಎಲ್ಲ ಅವಲ್ಲೇ ಹೋಗಿದಾವ, ಯಾರ ಮುಖದಾಗ ಮೇಕಪ್ ಕಾಣ್ತಿಲ್ಲ. ಸೊ ಪೂಜೆ ಆಯ್ತು.
ಶ್ರೀ ಉಮಾಮಹೇಶ್ವರ ಜೋಡಿ ರಥೋತ್ಸವದ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಭಕ್ತಾದಿಗಳಿಗೂ ಸ್ವಾಗತ ಸುಸ್ವಾಗತ.
ಐಸ್ ಇಲ್ಲೇ ಐತೆ, ಒಂದು ಐಸ್ ತಿಂದಿಲ್ಲ ನಾವು.
ಜೋಡಿ ರಥೋತ್ಸವದ ಪಟಾಕ್ಷ ಇರುತ್ತದೆ, ಭಕ್ತಾದಿಗಳು ಕೇಳಬೇಕಾಗಿ ವಿನಂತಿ.
ಜಾತ್ರೆ is finish, ಜಾತ್ರೆ ಮುಗೀತು. ಜಾತ್ರೆಯಲ್ಲಿ ಜಾತ್ರೆ ಶಿವಾನಿ ಅವರು ಗೊಂಬೆ ಜಾತ್ರೆ ಹೇಗಿದೆ? ಸೊ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನನ್ನ ವಿಡಿಯೋ ಕೊನೆವರೆಗೂ ನೋಡಿದರೆ thank you so much. Bye, next ವಿಡಿಯೋದಲ್ಲಿ ಸಿಗ್ತೀನಿ.
ನೋಡಿದ್ರಲ್ಲ ಗೈಸ್, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ.